ಮಮ್ಮ ಬಂದ್ ಮಾಡಿ ಹೇಳಾತ ನನಗ.
<laughs> ನಾ ಬಂದ್ ಮಾಡಿಸಿಲ್ಲಲ್ಲ.
ಹಲೋ ಫ್ರೆಂಡ್ಸ್, ನಾನ ಮತ್ತು ಮಮ್ಮಿ ಪಪ್ಪ ಗಾಡಿ ತಗೊಂಡ್ ಬಂದೆವು ತಿರುಗಾಡಕ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Hi friends, welcome to my YouTube channel. ಇವತ್ತು ಯುಗಾದಿ ಹಬ್ಬ ನೋಡ್ರಿ. ಸೊ ಎಲ್ಲರಿಗೂ ನನ್ನ ಕಡೆಯಿಂದ ಹ್ಯಾಪಿ ಯುಗಾದಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ ಯಾವ ಥರ ಹೋಗ್ತೈತೆ ಅಂತ ಹೇಳಿ ನೋಡೋಣಂತ. ಇವು ನೋಡ್ರಿ ಫ್ರೆಂಡ್ಸ, ಮಾವಿನೆಲೆ, ಆಮೇಲೆ ಇದು ಬೇವಿನ ತಪ್ಪಲ. ಇಷ್ಟ ಬೇವಿನ ತಪ್ಪಲ ತೊಗೊಂಬಂದು ಕೊಟ್ಟಾರ ಮಮ್ಮಿ. ಮಾವಿನ ಎಲೆನೂ ಭಾಳ ಅದಾವ, ತೋರಣ ಅದು ಎಲ್ಲ ಕಟ್ಟೋದೈತಿ. ಇವಾಗ ಜಸ್ಟ್ ಅಂಗಡಿ ಕಳಿಸಿದ್ದೆ ನೋಡ್ರಿ ನಮ್ಮ ಹಸ್ಬೆಂಡ್ ಅವ್ರಿಗೆ. ಸೊ ಏನಂದ್ರೆ ತೆಂಗಿನಕಾಯಿ ತೊಗೊಂಡು ಬಂದಾರು. ಆಮೇಲೆ ಬೆಲ್ಲ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಸೊ ಸಣ್ಣದೊಂದು ಬೆಲ್ಲ ತೊಗೊಂಡು ಬಂದಾರು. ಮತ್ತಿದು ಪ್ಯಾರಾಶೂಟ್ ಎಣ್ಣೆ, ಹಾಲು ಪ್ಯಾಕೆಟ್ ಒಂದು ಐತಿ. ಹಾಲು ಕಾಯಿಸ್ತೀನಿ ಈಗ. ಎಷ್ಟು ಇದು ಕೈ ನೋಸಾತೈತಿ, ನಾ ಅವಾಗಿಂದ ಮಾಡಾಕತ್ತೇನ, ಸಾಕಾಗೋಯ್ತು. ನನ್ನ ಕೈ ನೋಡ್ರಿ ಫ್ರೆಂಡ್ಸ ಹೆಂಗಾಗೈತಿ. ಆವಾಗಲೇ ಭಾಳ ಆಗಿತ್ತು, ಈಗ ಸ್ವಲ್ಪ ಓಕೆ, ರೆಡ್ ರೆಡ್ ಆಗಿಬಿಟ್ಟೈತಿ. ಇದೆಲ್ಲಾನು ತೆಗಿಬೇಕಂದ್ರೆ ಸಾಕು ಸಾಕಾಗಿ ಹೋಗೈತಿ. ಉಳ್ದವರೆಲ್ಲ ಹೆಂಗೆ ತೆಗಿತಾರೇನೋ ಗೊತ್ತಿಲ್ಲ, ಬೇರೆಯವರದು. ಇದನ್ನು ಹಿಂಗೆ ಮಾಡಿ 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 ಪಾ ದೇವ್ರೇ,
ಆ್ಯಕ್ಚುಲಿ ಒಂದು ಕ್ಯಾರಿ ಬ್ಯಾಗ್ ಹಾಕಿ ತಪ್ಪು ಬಡ್ದು ಒಡೆದು ಹೋಗ್ಬಿಡು.
ಬೇಡ ಅಂಥೇಳಿ ನಾನು ಹಿಂಗೆ ಮಾಡತ್ತೀನಿ. ಅಂದ್ರೆ ಫುಲ್ ಹಿಂಗಾದ್ರೆ ಸ್ಮೂತ್ ಆಗ್ತೈತೆ ಅಂತ ಹೇಳಿ.
ಹ್ಞೂ, ಆಯಿತಾ?
ನೋಡಿ ಫ್ರೆಂಡ್ಸ, ನಮ್ಮ ಚಿನ್ನು ಸ್ನಾನ ಮಾಡಿಸ್ಬೇಕೀಗ. ಅದಕ್ಕೆ ಅದಕ್ಕಿಂತ ಮೊದಲು ಎಣ್ಣೆ ಹಚ್ಬೇಕಂತ ಮಾಡಿದೇನೆ. ಎಣ್ಣೆ ಸ್ನಾನ ಮಾಡಿಸ್ಬೇಕಾ. ನೋಡಿದ್ರೆ ಕಿತಾಪತಿ ಹೆಂಗೆ ಮಾಡಾಕತ್ತಾನ ನೋಡ್ರಿ. ಎಣ್ಣೆ ಸ್ನಾನ ಅಂದ್ರೆ ಆಗಂಗಿಲ್ಲ, ಹಂಗೆ ಅಳ್ಕೊಂತ ಕುಂಡಿರ್ತಾನೆ. ಹೆಂಗೋ ಸಮಾಧಾನ ಮಾಡಿ ಹೇಳಿ ಕರ್ಕೊಂಡು ಬಂದೇನೋ. ನೋಡಿರ ಇಲ್ಲಿ ಎಲ್ಲ ನೋಡಾಕತ್ತಾರ. ಚಿನ್ನು, ಚೀನಿ ಕೆಳಗೆ ಕೂತ್ಕೋ ಪಟ್ನ.
ಚಾಲೂ ಮಾಡ್ರಿ ನೋಡು. ಚಾಲೂ ಮಾಡಿ ಮತ್ತೆ, ಚಾಲೂ ಮಾಡಿ ಮತ್ತೆ.
ಸ್ಟಾರ್ಟ್ ಮಾಡ್ತೀನಿ,
ಏನ
ಸ್ಟಾರ್ಟ್ ಮಾಡೋದು.
ರೀಲ್ ಚಾಲೂ ಮಾಡಿ. ಅದಲ್ಲ ಇದು. ಹ್ಞೂ
ಬಿಸಿ ಆತತಿ, ಬಿಸಿ ಆತತಿ.
ಹ್ಞೂ ಹ್ಞೂ
ಪಾಪಾ.
ಸೀದಾ ಕೂತ್ಕೋತೀನಿ, ಅಸಹ್ಯ ಕಾಣ್ತೀನಿ ನೋಡಿಲ್ಲ ಅಂತ.
हेलो फ्रेंड्स, इधर देखो मेरे पापा का बॉडी बिल्डर बना दिए है। इधर देखो इसका।
ಮುಗೀತ ಸ್ಟೋರೇಜ, ಮುಗೀತ ಕತಿ ಚಿಕ್ಕಿ. ನಂದು ಸ್ಟೋರೇಜ ಮುಗೀತ. ಹೊಳ್ಳಿ ಚಿನ್ನು, ಸ್ಟೋರೇಜ್ ಮುಗಿಯೋದು ಬಿಡೋದು.
नमस्कार, मेरे पापा को देखो बेबी।
ಸ್ವಲ್ಪ ಬಗ್ಗು ಚಿಕ್ಕಿ.
देखो फ्रेंड्स, हमारे पापा पहला स्क्वायर थे, अभी राउंड कर रहे हैं।
ಏನು
ನನ್ನ ಮಕ್ಕ ಸ್ಪೇರ್ ಎತ್ತ ರೌಂಡ್ ಮಾಡತ್ತದ.
देखो फ्रेंड्स, मेरे पापा को क्या कर रहे हैं। देखो फ्रेंड्स, मेरी मम्मी है ना सॉन्ग कर रहे कर रहे हैं। देखो फ्रेंड्स, हमारे हमारे पापा को दी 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 कर रहे हैं, गोल गोल अंडा कर रहे हैं हमारे पापा को।
ಚಿನ್ನು, ಹಂಗೆಲ್ಲ ಮಾಡಬೇಡ.
ಅದು ಕುರ್ಚಿ ಮ್ಯಾಗಿಂದ ಚೆಲ್ಲಿದ್ರು ನಿನ್ನ ರೋಡ್ನೇ ವೇಲ.
मम्मी इधर भी जरा गिरा है, उस, उसको लेके करो ना।
ಹಿಂದಿ ಯಾಕ್ಲೆ ಮಗನ ಕನ್ನಡ.
ಬರೇ ಹಿಂದೆ ಮಾತಾಡ್ತಾನೆ.
मम्मी इधर देखो, इधर भी गिरा है, उसको लेके करो।
ಹಾಂ ಹ್ಞೂ
अय्या मैं गिर जाता था
ಎಲ್ಲಿದ
ಓಲೆ
और इधर भी बहुत इधर देखो जरा, इतना बोल।
ಕಾವಾಗತ್ತ ಮಾಡ್ತಿದ್ಲ ಚಿಕ್ಕು. ಸರಿ, ಹಿಂಗೆ ಇಷ್ಟು ಮಾಡ್ಕೊಂಡ್ರೆ ಆಗ್ತಿತ್ತೆ.
देखो फ्रेंड्स, देखो फ्रेंड्स,
ಕಾವು ಹೋತ್ ಕಾವು ಹೋತ್ ಕಾವು ಹೋತ್ ಕಾವು ಹೋತ್ ಕಾವು ಹೋತ್. ಅದು ನೀನೇ ಇಲ್ಲ ಮಾಡ್ಕೊಂಡ್ರೆ ಆತು ಮತ್ತೆ ಕಾವು ಹೋತ.
ಹಂಗಲ್ಲೇ, ಹಂಗ ಮಾಡ್ಕೊಂಡ್
ಆಯಿಲ್ ಹಚ್ಚಿ ಪಾದ ತಿಕ್ಕಬೇಕಂತ ಹೇಳಿದ್ರು. ಗಸ್ ಗಸ್ ಗಸ್.
ಬಂದ್ ಮಾಡೋ ಚಿನ್ನು, ಸ್ಟೋರೇಜ್ ಫುಲ್ ಮಾಡಬೇಡ ಇನ್ನು ಭಾಳ.
देखो फ्रेंड्स को क्या करता हूँ, दर दर दर।
ಹೋಗಿ ಬಂದ್ ಮಾಡೋಗ ಹೋಗ್.
ಸರಿ, ನನ್ನ ನನ್ನ ಫೋನ್ ನನ್ನ ಸ್ಟೋರೇಜ್ ಫುಲ್ ಆತ್, ನಾ ಕೊಡೋದೇ ಇಲ್ಲ.
ಸೀದಾ ಕೂತ್ಕೋ ನೋಡು. ಬೇಗ ಬಾ, ಪಟ್ನ ಬಾ, ಪಟ್ನ ಬಾ.
ನಂಗೆ
Butterfly butterfly butterfly.
ಸೀದಾ ಕುಂತ.
ತಲಿಗಲ್ಲ ಪೈಲ
ಹಾಂ ಹಾಂ, ಮೊದಲ ತಲೆಗೆ ಹಚ್ಚು ಸ್ವಲ್ಪ ಪ್ಲೀಸ್ ಚಿನ್ನು.
ಪೈಲ
ನೋಡ್ರಿ ಫ್ರೆಂಡ್ಸ್ ಹೆಂಗೆ ಕಾಡಾಕತ್ತಾನ. ಸ್ವಲ್ಪ ಸ್ವಲ್ಪ ಹಚ್ತಾನ, ಸ್ವಲ್ಪ ಫಸ್ಟಿಗೆ ತಲೆಗೆ ಹಚ್ಕೊಳ್ಬೇಕಾ.
ತಲಿಗ್ ಬೇಡ, ತಲಿಗ್ ಬೇಡ, ಸಾಕಾಗುತ್ತೆ. ನಾವು ಪೈಲ ಬಾಡಿ ಹಚ್ಚ,
ಬಾ ಪಟ್ನ.
ಪೈಲ ಬಾಡಿಗ ಇಲ್ಲ.
ಫ ಇಲ್ಲಿ ನೋಡಿ, ಹೇಳೋದು ಕೇಳ. ಅಲ್ಲಿ ಹಚ್ಚಿನಿ ಅಂದ್ರೆ ಆಮೇಲೆ ಬಾಡಿಗೆಲ್ಲ ಪಟ ಪಟ ಹಚ್ತಾನೆ ಮಾತು.
ಬೇಡ, ಪೈಲ ಬಾಡಿಗ.
ನಾನು ಹೇಳಿದ್ದು ಕೇಳ್ಬೇಕಲ್ಲ.
ಸೀದಾ ಸೀದಾ
ಮಮ್ಮಿ
ತಲೆ ನಿಲ್ಲೋದಿಲ್ಲ ಅದು. ಅಲ್ಲಿ ನೋಡಿ.
ಆ ಕಣ್ಣಾಗ ಬಿದ್ದಂಗ.
ಏ
ಇಲ್ಲಿ ತಗೋಲೇ ಮಗನ, ಇಲ್ಲಿ ಗಾಪ್ಲೆ.
ಆ ಎಣ್ಣೆ ಸೋರಾತ.
ಗುಂಡು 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 ಗುಂಡಾನಿ ಆಗಿದ ನೋಡ್ರಿ ಅವ್ನು ಗುಂಡಾನಿ.
ಈಗ ತಲೆ ಅವ್ನು ಮಸಾಜ್ ಮಾಡಕ್ಕೆ ಭಾರಿ ಅನಿಸ್ತೈತೆ. ಸರಿ, ಪಟ್ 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 ಮಾಡ್ಬೋದು ನೀ ಸ್ವಚ್ಛಂಗೆ ಎಲ್ಲ ತಿಕ್ಕಿ.
ಸೀದಾ ಕೂತ್ಕೋ ಚಿನ್ನು, ವಿಡಿಯೋ ಮಾಡ್ತೀನಿ.
ಬಸ್ ಬಸ್ ತಲೆ ಒಂಥರ
ಏನಾಗೋದಿಲ್ಲ, ಏನಾಗೋದಿಲ್ಲ.
ಅಂತನ್ ಬಾಯ್ ಬಾಯ್. ಇಲ್ಲ ಇಲ್ಲ, ಮತ್ ಬೇಡ.
ಹಾ ಆತು ಬಿಡ, ತಲೆಗೆ ಹಚ್ಚೋದಿಲ್ಲ ತೋ. ಹ್ಞೂ ಸೀದಾ ಕೂತ್ಕೋ. ಅಲ್ಲೆಲ್ಲ ಕಸ ಸ್ವಲ್ಪ ನೋಡ್ತಾರೆ, ಅವ್ರು ನೋಡ್ತಾರೆ, ನಗ್ತಾರೆ ಮತ್ತೆ. Very good boy, very good boy. ಸಾ ಸಿಂಗ್ the sunflower ಆಯ್ತಾ? ನಂಗೆ ಯಾರು ಹಚ್ಚಾರ ಏನೇ?
ಪಪ್ಪ, ಆಮೇಲೆ ತಿಕ್ ತಿಕ್ ದವ್ ಮಾಡ್ಬಿಡು. ಹಾ,
ನೀನ ತಿಕ್ಕು, ನೀ ತಿಕ್ಕು ಮುದ್ದೆ.
ನಂಗೆ ಯಾರು ಹಚ್ತೀರಿ ನೋಡ್ರಿ ಫ್ರೆಂಡ್ಸ, ಈ ಅಪ್ಪ ಮಗಾಗ ನಾ ಹಚ್ಚಿನಿ, ನನಗೆ ಯಾರು ಹಚ್ಚಕ್ ವಲ್ಲ ಅನ್ನತ್ತಾರ.
ಹ್ಞೂ
ಫಸ್ಟ್ ಪಪ್ಪ ನೀ ಹಚ್ಚಿದಿಲ್ಲ, ಪಪ್ಪ ನಿನ್ನ ಮಾಡ.
ಮಸಾಜ್ ಮಾಡು.
ಸಣ್ಣವಿದ್ದಾಗ ಮಾಡ್ಕೊಂಡು ತಗೋ ಮಸಾಜ್, ನಂಗೇನು ಬ್ಯಾಡ ಈಗ.
ಗೊತ್ತೈತಿ ನಿಂಗೆ? ಹಾಂ
ಸಣ್ಣವಿದ್ದಾಗ ತಲೆಗೆ ಹಂಗ ಹತ್ತ ಸತ ಮಾಡ್ತಿದ್ದೆ, ಡಗ್ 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 ಮಾಡ್ಕೊಂಡು.
ಹ್ಞೂ ಕಾಲ್ತ ಕಾಲು ಬೇಗ ಬೇಗ.
ಏನೋ ಆಗೋಲ್ತು ನನ್ಗೀಗ. ಇನ್ನೂ ಇಲ್ಲ, ಬೇಡ.
ಹೋಗ್ರಿ ವಾಪಸ್ ಹೋಗ್ರಿ, ನಾ ಸ್ಟಾರ್ಟ್ ಮಾಡಿದ್ದೇನೆ, ಹೋಗ್ರಿ ವಾಪಸ್. ಲಗು ಲಗು ಪಟ್ನ ಹಿಂಗೆ ಸುಯಿ ಅಂತ ಬಂದ್ಬಿಡತ್ತ ಸಾಕು ಹಂಗೆ.
ನಮ್ಮ ಚಿನ್ನು ಅಳಾಕತ್ತಾನ ನೋಡ್ರಿ, ಯಾಕಂದ್ರೆ ಹೇಳಿದ್ರೆ ನಾ ಹಚ್ತೇನೆ ನಾ ಹಚ್ತೇನೆ ಅನ್ನಕತ್ತಾನ. ಅಳ್ಕೋಂತ ಹೋಗಿ ಮಲ್ಕೊಳ ನೀವು.
ಅದು ಎಣ್ಣೆ ಎಲ್ಲ ಖಾಲಿ ಆಗ್ಬೇಕಷ್ಟೆಲ್ಲ ಹಚ್ಕೋ ಈಗ.
ಎಲ್ಲ ಇದು ಎಣ್ಣೆ ಖಾಲಿ ಆಗ್ಬೇಕು ಅಷ್ಟೆಲ್ಲ ಹಚ್ಕೋಬೇಕಂತ ಅಳಾಕತ್ತಾನ ನೋಡ್ರಿ, ಜಗಳ ಮಾಡಾತ ನನ್ನ ಜೊತೆ. ಅಯ್ಯೋ
ಅದು ಮುರಿದೋಗಿತ್ತು.
ಮತ್ತೆ ಹೋಗ್ರಿ ಹೋಗ್ರಿ ಹೋಗ್ರಿ. ಯುಗಾದಿ ಹಬ್ಬ ಬಂತಂದ್ರೆ ನಮ್ಮ ಕಡೆ ಇದೇ ಥರ ನೋಡ್ರಿ. ಬಿಸಿ ನೀರು ಕಾಯಿಸ್ಬೇಕಾದ್ರೆ ಬೇವಿನ ತಪ್ಪಲ ಹಾಕಿಬಿಟ್ಟು ಕಾಯಿಸ್ತಾರೆ ಮತ್ತು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಾರೆ, ಎಣ್ಣೆ ಸ್ನಾನ.
ಏಯ್
ನಮ್ಮ ಸುಂದ್ರಿ ಇಲ್ಲಿ ಮಲ್ಕೊಂಡಾಳು ಆರಾಮಾಗಿ, ಆಕಿ ಸ್ನಾನ ಮಾಡಿಲ್ಲ.
ಮೊದಲು ಪಾಪ ಪಾಪ ಅಂತ ಹೇಳ್ತೈತೆ, ಪಾಪ ಪಾಪ.
ಬಟರ್ಫ್ಲೈ ಬಟರ್ಫ್ಲೈ ಅದು ಸಾ ಅದೇನೋ ಸಾಂಗ್ ಐತ್ಲ ಚಿನ್ನು?
Dance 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 butterfly butterfly.
ಹ್ಞೂ
ಅಲ್ಲಿ ಹೋದತ್ರ
ಬೀಳ್ತೈತ ಚಿನ್ನು, ಅದ ಬಿಚ್ಚಿತ್ತಂದ್ರೆ ಎಲ್ಲ ಶೇಮ್ ಶೇಮ್. ಶಾನು
ಎಲ್ಲಿ ಹೇಳು.
ಮಮ್ಮ ಬಂದ್ ಮಾಡಿ ಹೇಳಾತ ನಾನು ನನಗ.
<laughs> ನಾ ಬಂದ್ ಮಾಡಿಸಿಲ್ಲಲ್ಲ.
ಆ ಮಮ್ಮ ಪಪ್ಪ ಡಿಲೀಟ್ ಮಾಡಿ, ಏ ಡಿಲೀಟ್ ಮಾಡು.
ಹೋಳಿಗೆ ಮಾಡಕತ್ತೇನೆ ನೋಡ್ರಿ. ಇವಾಗ ಸ್ಟಾರ್ಟ್ ಮಾಡಿದ್ದೇನೆ. ಏನಂದ್ರೆ ಯುಗಾದಿ ಹಬ್ಬ ಬಂತಂದ್ರೆ ನಮ್ಮ ಕಡೆ ಎಣ್ಣೆ ಸ್ನಾನ, ಬೇವಿನ ತಪ್ಪಲ ಹಾಕಿಬಿಟ್ಟು ಎಣ್ಣೆ ಸ್ನಾನ, ಆಮೇಲೆ ಹೋಳಿಗೆ ಇರಲಿಲ್ಲ ಅಂದ್ರೆ ಯುಗಾದಿ ಕಂಪ್ಲೀಟ್ ಆಗೋದೇ ಇಲ್ಲ ನೋಡ್ರಿ.
ಇವಾಗ ಜಸ್ಟ್ ಎಲ್ಲ ಕೆಲಸ ಮುಗೀತು ನೋಡ್ರಿ. ಸೊ ಊಟ ಅಷ್ಟು ಬಾಕಿ ಉಳ್ದೈತಿ. ಇವರೆಲ್ಲ ಊಟ ಮಾಡಿದಾರೆ, ನಾನು ಒಬ್ಬಳ ಉಳ್ದಿನ. ಇಲ್ಲಿ ನೋಡ್ಬೋದ, ಆರಾಮಾಗಿ ಮಲ್ಕೊಂಡಾರ ಇವ್ರು ಊಟ ಮಾಡಿ. ನಮ್ಮ ಚಿನ್ನನು ತೋರಿಸ್ತಾನ ಏನು ಮಾಡತ್ತಾನ ಅಂತ ಹೇಳಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇವನು ಕೂಡ ಇಲ್ಲಿ ಮಲ್ಕೊಂಡಾನ ಆರಾಮ್ ಊಟ ಮಾಡಿ ಧುಸ್ ಅಂತೇಳಿ ಅವ ಅಲ್ಲಿ ನೋಡ್ಕೊಂಡು ಮಕ್ಕೊಂಡ್ಬಿಟ್ಟಾನ. ನಾನು ಒಬ್ಳ ಊಟ ಮಾಡ್ಬೇಕು ಇವಾಗ, ನಾನು ಒಬ್ಳ ಊಟ ಮಾಡ್ಬೇಕು. ನನ್ನ ಜೊತೆ ಊಟ ಮಾಡ್ತೀವಿ ಚಿನ್ನು?
ಇಲ್ಲ, ಊಟ ಮಾಡೋಣ.
ಅಮ್ಮ ಹೋಳ್ಗೆ ಅಷ್ಟ ತಿಂದ ನೋಡ್ರಿ, ಅನ್ನ ಸಾಂಬಾರು ಊಟ ಮಾಡಿಲ್ಲ. ನಾನು ಇವಾಗ ಹ್ಞೂ ಏನು ಮಾಡಾಕತ್ತಿದಿ?
ನನ್ನ ಏನ್ ಮಾಡತ್ ನೀನು? ಮಕ್ಕಿ ಪಿಕ್ಚರ್.
ಹ್ಞೂ ಮಕ್ಕಿ ಪಿಕ್ಚರ್ ನೋಡಾತಾನ ನೋಡ್ರಿ ಅವನು. ಇವತ್ತು ನಮ್ಮ ಮನೆಯೊಳಗೆ ಹಬ್ಬದ ಸ್ಪೆಷಲ್ ಏನಪ್ಪ ಅಂದ್ರೆ ಹೋಳಿಗೆ, ತುಪ್ಪ, ಅನ್ನ, ಆಮೇಲೆ ಹಪ್ಪಳ, ಹೋಳಿಗೆ ಸಾಂಬಾರು ಇದಿಷ್ಟೆಲ್ಲ ಮಾಡಿದೆ ನೋಡ್ರಿ. ಸೊ ಬನ್ನಿ ಫ್ರೆಂಡ್ಸ, ಊಟ ಮಾಡೋಣಂತ. ಹಾಯ್ ಫ್ರೆಂಡ್ಸ್, ಟೈಮ್ ಇವಾಗ ಏಳುವರೆ ಆಗೈತೆ ನೋಡ್ರಿ. ಸೊ ನಮ್ಮ ಹಸ್ಬೆಂಡ್ ಅವರು ಹಂಗೆ ಮಲ್ಕೊಂಡಿದ್ರು. ಸಡನ್ನಾಗಿ ಎದ್ದು ಹೊರಗಡೆ ಹೋಗಿ ಬರೋಣ, ಹೊರಗೆಲ್ಲಾರ ಸುತ್ತಾಡ್ಕೊಂಡು ಬರೋಣ ಅಂತ ಹೇಳಕತ್ರ. ಸೊ ನಾನು ರೆಡಿ ಆಗಿದ್ದೇನೆ. ಸೊ ಚಿನ್ನು ಹೋಗಿ ಹೊರಗೆ ನಿಂತಾನ. ಇವಾಗ ಒಂದು ಫೋಟೋ ತಗೊಳ್ಬೇಕಂತೇಳಿ ಕರೆದಿದ್ನಿ.
ಹಲೋ ಫ್ರೆಂಡ್ಸ್, ನಾನ ಮತ್ತು ಮಮ್ಮಿ ಪಪ್ಪ ಗಾಡಿ ತಗೊಂಡ್ ಬಂದೆವು ತಿರುಗಾಡ್ದಕ್ಕ. ಪಪ್ಪ ಅಂತರು ವಾಕಿಂಗ್ ಹೋಗಿ ಬಿಟ್ಟಾನು, ಅವ್ನ್ ಗೊತ್ತು ಇಲ್ಲ. ಫೋನು ಅವ್ನ ಮನೆ ಒಳಗ ಐತಿ ನೋಡಿ. ಕಡಲ ನಾನು ರಿಸಲ್ಟ್ ಮಾಡೆ, ನಾನು ರಿಸಲ್ಟ್
ಸುಮ್ ಚಿನ್ನು ಆಟ ಮಾಡಬೇಡ ಚಿನ್ನು, ಭಾಳ ಕೆಟ್ಟಿರ್ತಾವ ಚಿನ್ನು.
ವಾಡ ನಮ್ಮ ನಾಯಿರ.
ಹ್ಞೂ ಎಲ್ಲ ನೋಡಿದ್ರಲ್ಲ ಫ್ರೆಂಡ್ಸ, ಇವತ್ತಿನ ಬ್ಲಾಗ ಯಾವ ಥರ ಇತ್ತು ಅಂಥೇಳಿ. ಇವತ್ತಿನ ಬ್ಲಾಗ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, hi.